ಇನ್ನು ವಿಜ್ಞಾನದ ಇತರ ಶಾಖೆಗಳಂತೆ ಪ್ರಾಚೀನ ಖಗೋಳಶಾಸ್ತ್ರ ಸಹ ಹಲವಾರು ತಪ್ಪು ಗ್ರಹಿಕೆಗಳನ್ನು ಪಡೆದುಕೊಂಡಿತ್ತು. ನಕ್ಷತ್ರ ಖಚಿತವಾದ ಆಕಾಶ ಮತ್ತು ಚಂದ್ರ ಮೊದಲಿಂದಲೂ ಮನುಷ್ಯನನ್ನು ಆಕರ್ಷಿಸಿದ್ದವು. ಕುತೂಹಲ ಮತ್ತು ಸೂಕ್ಷ್ಮ ನಿರೀಕ್ಷಣಾ ಶಕ್ತಿ ಇರುವ ಜನರು ಅವುಗಳ ಬಗ್ಗೆ ಮತ್ತಷ್ಟು ತಿಳಿಯಲು ಪ್ರಯತ್ನಿಸಿದರು. ಹೌದಾ? ಅದಕ್ಕೆ ನೋಡ್ರಿ, ಆಗ ವಿಷಯವನ್ನು ತಿಳಿಯಲು ಅವರಿಗೆ ಕಣ್ಣು ಮಾತ್ರ ಏಕೈಕ ಸಾಧನವಾಗಿತ್ತು. ಪ್ರಾಚೀನ ಖಗೋಳಶಾಸ್ತ್ರ ಹಾಗೂ ಜ್ಯೋತಿಷ ಪ್ರಕಾರ 9 ಗ್ರಹಗಳಿವೆ. ನವಗ್ರಹಗಳು ಎಷ್ಟ? 9 ಗ್ರಹಗಳಿದ್ದಾವೆ. ಯಾವ್ಯಾವು? ಸೂರ್ಯ, ಚಂದ್ರ, ರಾಹು, ಕೇತು, ಬುಧ, ಶುಕ್ರ, ಮಂಗಳ, ಗುರು ಮತ್ತು ಶನಿ. ಹೌದಾ? ನೋಡ್ರಿ ಎಷ್ಟು ಮಜಾ ಹೇಳ್ತಾರೆ ಅನ್ನುವಂಥದ್ದು. ಒಟ್ಟು ಎಷ್ಟು ಗ್ರಹ ಅದಾವು? 9 ಗ್ರಹ ಅದಾವು. ಆದ್ರೆ ಸೂರ್ಯ ಮತ್ತು ಚಂದ್ರ ಗ್ರಹಗಳಲ್ಲ. ನೋಡ್ರಿ, ಸೂರ್ಯ ಮತ್ತು ಚಂದ್ರಗಳು ಗ್ರಹಗಳಲ್ಲ. ಸೂರ್ಯ ನಕ್ಷತ್ರ, ಚಂದ್ರ ಉಪಗ್ರಹ. 9ರಾಗ 2 ಹೋದು ನಮ್ಮ, ಅಂದ್ರೆ ಎಷ್ಟು ಉಳಿತ? 7 ಉಳಿತು. ಹೌದಿಲ್ರಿ? ಇದರ ಜೊತೆಗೆ ರಾಹು ಮತ್ತು ಕೇತು ಅಸ್ತಿತ್ವದಲ್ಲೇ ಇಲ್ಲ, ಅವು ಇಲ್ಲ ಇಲ್ಲವ, ಬರೀ ಹೆಸರಷ್ಟ, ನಿಜವಾಗಿಲ್ಲವ. ಅಂದ್ರೆ ಇವೆರಡು ಹೋದು, 9ರಾಗ ಮೊದಲು ಸೂರ್ಯ ಚಂದ್ರ ಹೋದ್ರೆ 2 ಹೋದು 7 ಅದು, 7ರಾಗ ಮತ್ತು ರಾಹು ಮತ್ತು ಕೇತು ಹೋದ್ರೆ 7ರಾಗ 2 ಮತ್ತು 5, ಮತ್ತು ನವಗ್ರಹ ಅಂತ ಯಾಕಂತೀರಿ? ಉಳಿತೆಷ್ಟು? 5. ಹೌದಿಲ್ರಿ? ಇವು ಕಲ್ಪನೆ. ಮತ್ತೇನನ್ನೋದು ನವಗ್ರಹ ಅನ್ನೋದು. ಅವು ಅವರ ಕಲ್ಪನೆಯ ಕೃತಕ ಬಿಂದುಗಳು. ಜ್ಯೋತಿಷ್ಯದ ಆಧಾರವಾಗಿರುವ 9 ಗ್ರಹಗಳಲ್ಲಿ 2 ಗ್ರಹಗಳೇ ಇಲ್ಲ. ಇದಲ್ಲದೆ ಜ್ಯೋತಿಷಿಗಳಿಗೆ ನಿಖರವಾದ ಕಾಲದ ಪರಿಕಲ್ಪನೆ ಇರಲಿಲ್ಲವಾದರೂ ಅದರ ಪ್ರಾಮುಖ್ಯ ಜ್ಯೋತಿಷ್ಯದಲ್ಲಿ ಹೆಚ್ಚಾಗಿದೆ. ಅವ್ರಿಗೇನೈತಿ ಜ್ಯೋತಿಷ್ಯ ಅಂದ್ರೆ ಅವ್ನಿಗೆ ಗೊತ್ತೇ ಇರೋದಿಲ್ಲ. ಈಗ ಅವರಪ್ಪ ಜ್ಯೋತಿಷ್ಯ ಹೇಳ್ತಿದ್ದ, ಇವು ಜ್ಯೋತಿಷ್ಯನ, ಅವ್ರ ಅಜ್ಜ ಜ್ಯೋತಿಷ್ಯ ಹೇಳ್ತಿದ್ದ, ಇವು ಜ್ಯೋತಿಷ್ಯನ. ಹೌದಿಲ್ರಿ? ಹಿಂಗೆ ಹೇಳ್ಕೊಂತ ಹೋಗ್ಬಿಡೋದು. ಯಾಕಂದ್ರೆ ವಂಶ ಪಾರಂಪರವಾಗಿ ಬರ್ತತಿ ಅದು ಅಂತ ಹೇಳ್ತಾರೆ. ಹೌದಾ? ವಿಜ್ಞಾನದ ಪ್ರಕಾರ ಗ್ರಹಗಳು ಸೂರ್ಯನ ಭಾಗಗಳು. ಆದ್ದರಿಂದ ಅವುಗಳು ಸೂರ್ಯನ ರೀತಿಯ ಭೌತಿಕ ಸ್ವರೂಪವನ್ನೇ ಪಡೆದುಕೊಂಡಿವೆ. ಭೂತವಸ್ತುವಿನ ದೊಡ್ಡ ರಾಶಿಗಳಾಗಿರುವ ಗ್ರಹಗಳು ಭೂಮಿಯಿಂದ ಮಿಲಿಯನ್ಗಟ್ಟಲೆ ಮೈಲಿಗಳ ದೂರದಲ್ಲಿವೆ. ಇವು ಮನುಷ್ಯನ ಜೀವನದ ಘಟನೆಗಳ ಮೇಲೆ ಪ್ರಭಾವ ಬೀರುತ್ತವೆ ಎಂಬುದನ್ನು ಗ್ರಹಿಸಬಹುದು. ನೋಡ್ರಿ, ಈಗ ರಾಹು ದೋಷ ಅಂತ ಹೇಳ್ತೇವೆ, ಗ್ರಹಗಳ ಸ್ಥಾನ ಶುಭ ಅಶುಭ ಅಂತ ಹೇಳ್ತೇವೆ. ಹೌದಾ? ಶತ್ರು ಇಂಥೆಲ್ಲ ಬರ್ತೇವೆ ಅಂತ ಹೇಳ್ತೇವೆ. ಅದಕ್ಕೆ ಇಂಥವೆಲ್ಲ ವಿಚಾರವನ್ನು ನಾವು ಇಲ್ಲಿ ತಿಳಿಬೇಕಾಗಿತ್ತು. ಜ್ಯೋತಿಷ್ಯವು ರಾಹುಕಾಲ, ಗುಳಿಕಾಲ, ಯಮಗಂಡ ಕಾಲ ಈ 3 ಅಂಶಗಳನ್ನು ಅಡಿಪಾಯವಾಗಿ ಹೊಂದಿದೆ ಅಂತ ಹೇಳ್ತೇವೆ. ಕೆಟ್ಟ, ಒಳ್ಳೆಯ, ಗಂಡಾಂತರ ಅಂತ ಹೇಳ್ತಾರೆ. ಹೌದಾ? ರಾಹುಕೇತುಗಳು ಅಸ್ತಿತ್ವದಲ್ಲಿ ಇಲ್ಲ ಅಂದಮೇಲೆ ಇವಕ್ಕರ ಕಾಲು ಎಲ್ಲಿದು ಬಂತು? ರಾಹು ಮತ್ತು ಕೇತು ಇಲ್ಲ ಇಲ್ಲ, ಮತ್ತು ರಾಹು ಕಾಲು ಎಲ್ಲಿದು ಬಂತು? ಇದನ್ನ ವಿಚಾರ ಮಾಡ್ಬೇಕು ನಾವು. ಹೌದಾ? ಇದೈತಿ ಅನ್ನೋದಕ್ಕೆ ಯಾವ ಅರ್ಥನೂ ಇಲ್ಲ. ಜ್ಯೋತಿಷ್ಯದ ಪ್ರಕಾರ ರಾಹುಕಾಲದಲ್ಲಿ ಪ್ರಯಾಣ, ಮದುವೆ, ಧಾರ್ಮಿಕ ಕಾರ್ಯ ಬಗ್ಗೆ ಶುಭ ಕಾರ್ಯಗಳು ನಡೆಸಬಾರದು. ಈ ನಂಬಿಕೆ ನಿಜವಾದ ಪಕ್ಷದಲ್ಲಿ ರಾಹುಕಾಲದಲ್ಲಿ ಹೊರಟರೆ ವಿಮಾನಗಳು, ರೈಲುಗಳು, ಬಸ್ಸುಗಳು ಅಪಘಾತಕ್ಕೆ ಒಳಗಾಗಬೇಕು. ನೋಡ್ರಿ, ಈಗ ವಿಮಾನ ರೈಲು ಹೊಂಟದಂತ ತಿಳ್ಕೊಂಡು ಅವಾಗ ಈಗ ಟ್ರೈನ್ ಬರತತ್ತಪ್ಪ, ಈಗ ರಾಹುಕಾಲ ಬಂತು, ಯಮಗಂಟ ಕಾಲ ಬಂತು, ಟೈಮ್ ಸರಿ ಇಲ್ಲ, ಇವತ್ತು ಪಂಚಕ್ಕೆ ಬಂದತಿ, ಶುಭ ದಿವ್ಸ, ಚಲೋ ದಿವಸ ಇಲ್ಲ, ತಡಿ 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 ಅಂತ ಸ್ಟೇಷನ್ ಮಾಸ್ತರ್ ಒಂದು 5 ನಿಮಿಷ ಟ್ರೈನ್ ಲೇಟ್ ಮಾಡಿಬಿಟ್ಟು ಅಂತ ತಿಳ್ಕೊಳ್ರಿ. ಅದೇನಾಕೈತೆ, 5 ನಿಮಿಷ ಲೇಟ್ ಮಾಡಿಬಿಟ್ಟಂದ್ರೆ 50 ಟ್ರೈನ್ಗಳು ಆಕ್ಸಿಡೆಂಟ್ ಆಕಾವ ಇಲ್ಲಿ. 5 ನಿಮಿಷ ಲೇಟ್ ಮಾಡಿಬಿಟ್ಟು ಅಂತ ತಿಳ್ಕೊಳ್ರಿ, ನೋಡ್ರಿ ಹೆಂಗೆ ಆಕೈತೆ ಪರಿಸ್ಥಿತಿ. ಹೌದಾ? ಅದು ಜಲ್ದಿ ಬರೋದು, ಲೇಟ್ ಬರೋದು, ಹೀಗೆಲ್ಲ ಮಾಡ್ರಿ ಅಂತಂದ್ರೆ ಸತ್ತ ಹೋಕಾರನ? ಇಲ್ಲ ಇಲ್ಲ, ಅವು ಆಕ್ಸಿಡೆಂಟ್ ಆಗಿ ಹೋಗತ್, ಕಲಾಸ್ ಮುಗ್ದು ಹೋತ. ಹೌದಾ? ಈಗ ವಿದೇಶಗಳಲ್ಲಿ ನ್ಯೂಯಾರ್ಕ, ಚಿಕಾಗೋ, ಲಂಡನ್ ಇಲ್ಲಿ ನಿಮಿಷಕ್ಕೊಂದು ವಿಮಾನ ಹೋಗಿರ್ತಾವಲ್ಲಿ. ಏ ಚಲೋ ಕಾಲ ಶುಭ ಮುಹೂರ್ತೊಳಗೆ ನಾವು ಟ್ರೈನ್ ಬಿಡ್ಬೇಕಪ್ಪ, ಇಲ್ಲ ಇದ್ದದ ಮಂದೆಲ್ಲ ಆಕ್ಸಿಡೆಂಟ್ ಆಕತ್ತಂತಂದ್ರೆ ಆಗೋದಿಲ್ಲ. ಈಗ ಒಂದು ವಿಚಾರ ಮಾಡೋಣ ನಾವು. ಈಗ ರಾಶಿ ಪ್ರಕಾರ 10 ಮಂದಿ ರಾಶಿ ಒಂದೇ ಐತೆ ಅಂತ ತಿಳ್ಕೊಳ್ಳೋಣಪ್ಪ. ಅವರು ಒಂದು ಬಸ್ನ್ಯಾಗ ಪ್ರಯಾಣ ಮಾಡತ್ತಾರ ಅಂತ ತಿಳ್ಕೊಳ್ಳೋಣ. ಆ ಬಸ್ಸ ಆಕ್ಸಿಡೆಂಟ್ ಆತು, 10 ಮಂದಿ ಸಾಯೋದಿಲ್ಲ, 4-5 ಮಂದಿ ಸತ್ತರ, ಉಳ್ದವ್ರು ಉಳಿತಾರೆ. ಯಾಕೆ? ಹಾಂ, ರಾಶಿ ಒಂದೇ ಐತಲ್ಲ, ಒಂದೇ ಬಸ್ಸಲ್ಲ, ಒಮ್ಮೆ ಹೊಂಟಾರಲ್ಲ, ಹೌದಿಲ್ಲ? ಇವೆಲ್ಲ ಏನಪ್ಪ ಅಂತಂದ್ರೆ ಇವರು ಆಕಸ್ಮಿಕ. ಹೌದಾ? ಆಕಸ್ಮಿಕವಾಗಿ ಅವ್ರವ್ರ ಇದ್ರೊಳಗೆ ಅವರು ವೈಯಕ್ತಿಕವಾಗಿ ಪಡ್ಕೊಂಡು ಬಂದಂಥ ಒಂದು ಏನು ಅದೃಷ್ಟದ ಮೇಲೆ ಇವೆಲ್ಲ ಆಗ್ತವು ಅಂತ ಹೇಳುವಂಥವು. ಆಮೇಲೆ ಇಲ್ಲಿ ವಧುವರ ಮದುವೆ ನೋಡ್ರಿ, ಮದುವೆ ಆಗೋ ಸಂದರ್ಭದೊಳಗೆ ವಧುವರ ಜಾತಕ ನೋಡೋದು ಅಂತ ಹೇಳ್ತಾವೆ ನಾವು. ಮೊದಲು ನಮ್ಮ ಅಜ್ಜ ನಮ್ಮ ಅಜ್ಜಿ ಮದುವೆ ಯಾವ ಎಲ್ಲಿ ಯಾವ ಜಾತಕ ಇಲ್ಲ, ಯಾವ ಕುಂಡ್ಲಿ ಇಲ್ಲ, ಏನೂ ಇಲ್ಲ ನಡಿ, ಹೌದಿಲ್ರಿ? ಅಕ್ಕನ ಮಗಳು ಮಾವನ ಮಗ ಮದುವೆ ನಡಿ, ಹೋದ್ ಮುಗಿದು ಹೋದ್ ಕಲಾಸ್. ಹೌದು, ಹಿಂಗೆ ಆಕಿತ್ತು. ಹುಡುಗನ ಹುಡುಗಿ ನೋಡ್ರಿಕ್ಕಿಲ್ಲ, ಹುಡುಗಿ ಹುಡುಗನ ನೋಡ್ರಿಕ್ಕಿಲ್ಲ. ಈಗ ಎಲ್ಲರೂ ನೋಡಿರ್ತಾರೆ, ಹೌದಿಲ್ರಿ? ಮದುವೆ ಅಂತ ಹೇಕಾರ ಸುದ್ದಿ ಯಾರು ಮುಗಿದು ಹೋಗ್ಬಿಟ್ರು ಒಂದು ವರ್ಷಕ್ಕಿಂತ ಮುಂಚಿತವಾಗಿ ಎಲ್ಲ, ಹೌದಿಲ್ರಿ? ಎಲ್ಲ ಗೊತ್ತಿರ್ತೈತಿ ಇವ್ರಿಗೆ. ಆದ್ಮ್ಯಾಲೆ ಮದುವೆ ಆದರೂ ಕೂಡ ಏನಾಕೈತಿ, ಮದುವೆ ವಿಚ್ಛೇದನ ಆಕೈತಿ. ಅವಾಗ ಇವರು ಜ್ಯೋತಿಷ್ ಕಡೆ ಹೋಗ್ಕಾರ್ಲು ಕುಂಡ್ಲಿ ಸರಿ ಇಲ್ಲ, ಹೊಂದಾಣಿಕೆ ಇಲ್ಲ, ಸಾಲಾವಳಿ ಇಲ್ಲ ಅಂತ ಹೇಳ್ತಾರೆ. ಮೊದಲೆಲ್ಲಿ ಸಾಲಾವಳಿ, ಯಾವ ಸಾಲ, ಹೌದಿಲ್ರಿ? ಹೌದಿಲ್ರಿ? ಅವಾಗ ಯಾವ ಸಾಲು ಇಲ್ಲ, ಏನೂ ಇಲ್ಲ, ಹೌದಿಲ್ಲ? ಆಗ ಏನಿತ್ತಪ್ಪ ಅಂತಂದ್ರೆ ತಿಳುವಳಿಕೆ, ಅಂಡರ್ಸ್ಟ್ಯಾಂಡಿಂಗ್ ಇತ್ತು, ಹೊಂದಾಣಿಕೆ ಇತ್ತು. ಈಗ ಹೊಂದಾಣಿಕೆ ಇಲ್ಲ. ಹಂಗೆ ಹೊಂದಾಣಿಕೆ ಇತ್ತಪ್ಪ ಅಂತಂದ್ರೆ ಎಲ್ಲ ವಿವಾಹಗಳು, ಎಲ್ಲ ಕಾರ್ಯಗಳು ಯಶಸ್ವಿಯಾಗಿ ನಡೀತಾವ, ಹೌದಿಲ್ಲ? ಅದಕ್ಕೆ ಇಲ್ಲಿ ಪ್ರಕೃತಿ ವಿಕೋಪ ಸಂದರ್ಭ ಕಾಣುವ ಸನ್ನಿವೇಶವನ್ನು ವಿಶ್ಲೇಷಿಸಿದಾಗ ನಾವು ಹೇಳ್ತೇವೆ. ಈಗ ಸುನಾಮಿ ಆಯ್ತು, ಈಗ ಮೊನ್ನೆ ಮಳೆ ಬಂದಿತ್ತು ಹೆಚ್ಚಾಗಿ, ಎಲ್ಲ ಕಡೆ ಊರೆಲ್ಲ ಹೋಯಿತು, ದೇವಾಲಯದೊಳಗೆ ಹೆಚ್ಚು ನೀರು ಹೋತು. ಮತ್ತು ದೇವರ ಬ್ಯಾಡ ನಮ್ಗೆ, ದೇವ್ರ ಸತ್ತನ, ಇಂಥ ವಿಚಾರಗಳನ್ನ ನಾವು ನೋಡ್ಬೇಕಾಗ್ತದೆ. ಯಾಕಂತಂದ್ರೆ ನಿಸರ್ಗಕ್ಕೆ ದೇವರು ಅಷ್ಟು. ಈಗ ನೋಡ್ರಿ, ದೇವಾಲಯಕ್ಕೆ ಏನೂ ಹಾನಿ ಆಗೋದಿಲ್ಲ, ಭೂಕಂಪ ಆದರೂ ದೇವಾಲಯ ಹಂಗೆ ಉಳಿತಾವು, ಸುನಾಮಿ ಬಂದರೂ ದೇವಾಲಯ ಹಂಗೆ ಉಳಿತಾವಂದ್ರೆ ಅಲ್ಲಿ ಗುಡ್ಯಾಗ ದೇವ್ರಿಗೆ ಇರಾಕ ಜಾಗನೇ ಇರ್ತಿರ್ಕಿಲ್ಲ ರೀ. ಅಷ್ಟು ಮಂದಿ ಮಂದಿ ಹೋಗಿತ್ತ ಇಲ್ಲಿ, ಹೌದಿಲ್ಲ ರೀ? ಎಲ್ಲರೂ ಮನ್ಯಾಗ ಒಂದೊಂದು ದೇವ್ರ ಇಟ್ಕೊಂಡ್ಬಿಡ್ತಿದ್ರು. ಹೆಂಗೆ ಆಕತ್ತಾಪ ಸುನಾಮಿ, ಹಂಗೆ ಮಾಡಕ್ಕೆ ಬರ್ತೈತೇನು? ಇಲ್ಲ. ಎಲ್ಲ ಬಡವ ಇರಲಿ, ಶ್ರೀಮಂತ ಇರಲಿ, ಜ್ಞಾನಿ ಇರಲಿ, ಅಜ್ಞಾನಿ ಇರಲಿ, ದೇವ್ರು ಇರಲಿ, ದಿಂಡ್ರು ಇರಲಿ, ಎಲ್ಲವೂ ಸಮಾನ, ಹೌದಿಲ್ಲ ರೀ? ಹಿಂಗಾಗಿ ಎಲ್ಲ ಕಡೆ ಅದ ಈ ನೀರು ಆವರಿಸಿಲ್ರಿ ಮೊನ್ನೆ ಹೆಚ್ಚು ಬಂದಾಗ. ಅದಕ್ಕೆ ಜ್ಯೋತಿಷದ ಪ್ರಕಾರ ಚಂಡಮಾರುತಕ್ಕೆ ಅಥವಾ ಭೂಕಂಪಕ್ಕೆ ಬುದ್ಧಿವಂತಿಕೆ ಇದ್ದ ಹಾಗೂ ಸಮಯೋಚಿತ ಬುದ್ಧಿ ಇರಬೇಕಾಗಿದ್ದದ್ರ ಪ್ರಕಾರ ಯಾವ ದೇವರದಾನ, ಯಾವ ಚಲೋ ಅದಾನ, ಅವನು ಕೊಲ್ಲಬಾರ್ದಿತ್ತು, ಉಳ್ದಾವ್ರನ್ನ ಕೊಲ್ಲಬೇಕಾಗಿತ್ತು, ಹೌದಿಲ್ಲ ರೀ? ಅದಕ್ಕೆ ಈಗ ಜ್ಯೋತಿಷ್ ಕೇಳಕ್ಕೆ ಹೋದ್ರೆ ನೀವು ಅವೆಲ್ಲ ತಮಾಷೆ ಇರ್ತಾವ, ನಿಖರವಾಗಿರೋದಿಲ್ಲ. ಅಡ್ಡ ಗೋಡೆ ಮೇಲೆ ದೀಪ, ಹಾಂ, ಅಡ್ಡ ಗೋಡೆ ಮೇಲೆ ದೀಪ ಆದ್ರೆ ಬೆಳಕು ಅತ್ತು ಬೀಳ್ತತಿ, ಇತ್ತು ಬೀಳ್ತತಿ, ಹಂಗೆ ಹೇಳ್ತಾರೆ ಅವರು, ಹೌದಾ? ಅದಕ್ಕೆ ನೋಡ್ರಿ, ಈಗ ನಾವು ಬ್ರಹ್ಮ, ಈಗ ನಾವು TV ನೋಡ್ಕೊಂಬಿಡ್ರಿ ಮನೆಗೆ ಆದ ಕೂಡಲೇ ಬ್ರಹ್ಮಾಂಡ ಗುರುಜಿ, ರಾಜರ್ಷಿ, ಮಹರ್ಷಿ, ಬ್ರಹ್ಮರ್ಷಿ, ಆ ಋಷಿ. ಮೊದಲಿನ ಕಾಲದೊಳಗೆ ಋಷಿಗಳು ಎಷ್ಟೋ ವರ್ಷ ತಪಸ್ಸು ಮಾಡಿದ ಮೇಲೆ ಋಷಿ ಅಂತ ಹೆಸರು ಬರ್ತಿತ್ತು ರೀ. ಬ್ರಹ್ಮರ್ಷಿ ಅನ್ನೋ ಹೆಸರು ವಿಶ್ವಾಮಿತ್ರಿಗೆ ಹೆಸ್ರಿಕಿಲ್ಲ ರೀ, ಮಹರ್ಷಿ ಅನ್ನೋ ಪಟ್ಟ ಇರಾಕಿಲ್ಲ ರೀ, ಹೌದಿಲ್ಲ ರೀ? ಇವೆಲ್ಲ ಹಂಗೆ ಹಂಗೆ ಮಹರ್ಷಿ ಅಂತಂದ್ರೆ ಏನು ರೀ? ಮಹಾ ಋಷಿ, ಋಷಿಗಳ ಋಷಿ. ಬ್ರಹ್ಮರ್ಷಿ ಅಂತಂದ್ರೆ ಬ್ರಹ್ಮ, ಸಾಕ್ಷಾತ್ ಬ್ರಹ್ಮ ಸೃಷ್ಟಿಕರ್ತ ಅವ. ಇವ್ರು ಯಾವ ಹೆಸರು ರೀ? ಆ ಹೆಸರಿನ ಅರ್ಥನೇ ಗೊತ್ತಿರೋದಿಲ್ಲ, ಹೌದಿಲ್ಲ ರೀ? ಆ ಹೆಸರಿನ ಅರ್ಥ ಗೊತ್ತಿರೋದಿಲ್ಲ, ಹಂಗೆ ಇಟ್ಕೊಂಡ್ಬಿಟ್ಟಿರ್ತಾರೆ. ಈಗ ನೋಡಿರಿ, ವಿನಯ ಅಂತ ಹೆಸರು ಇರ್ತೈತಿ, ಅವನು ಭಾಳ ಜಗಳ ಗಂಟಿರ್ತಾನೆ. ಈ ವಿನಯ, ಇವ ಹೆಸರೇ ವಿನಯ, ಹೌದಿಲ್ಲ ರೀ? ಆದ್ರೆ ಇವನ ಸ್ವಭಾವ ಜಗಳ ಗಂಟಿರ್ತೈತಿ. ನೀವು ಯಾರೇ ಇದ್ರೆ ಮತ್ತೆ ತಪ್ಪು ತಿಳ್ಯಾಕೆ ಹೋಗ್ಬ್ಯಾಡ್ರಿ, ಹಂಗೆ ಉದಾಹರಣೆ ಹೇಳಕತ್ತನ್ನ. ಅದಕ್ಕೆ ಇವರೆಲ್ಲ ಒಂದು TV ಮುಂದೆ, ಒಂದು ಚಾನಲ್ ಮುಂದೆ ಇವರೆಲ್ಲ ರೊಕ್ಕ ಮಾಡೋ ಋಷಿಗಳು ಇವ್ರು, ಬರೀ ರೊಕ್ಕ ಮಾಡೋ ಋಷಿಗಳು. ನಾವೆಲ್ಲ ಕೆಲಸ ಬಿಟ್ಟು ನೋಡ್ತೇವೆ ಅದನ್ನು, ಹೌದಿಲ್ಲ ರೀ? ನೋಡ್ತೇವೆ, ನೋಡೋರು ನಾವು ಅಲ್ಲಿ ಮತ್ತೆ. ಹೀಗಾಗಿ ಆ ಒಂದು ಏನಾಕ TV ಮಾಧ್ಯಮ ಇವತ್ತು ಬೆಳೆದು ನಿಂತೈತಿ ಅನ್ನುವಂಥದ್ದು, ಹೌದಾ? ಅದಕ್ಕೆ ಇಲ್ಲಿ ನೋಡಿ, ಒಂದು ಉದಾಹರಣೆ ಇವತ್ತು ಹೇಳ್ತೇವೆ ನಾವು. ಇಲ್ಲಿ ಏನಾಗೈತಪ್ಪ ಅಂತಂದ್ರೆ, ಮೊದಲ ಒಂದು ಕಂಪ್ಯೂಟ್ರ್ ಟೈಪ್ ಮಾಡಿಡೋದು, ಆ ಕಂಪ್ಯೂಟ್ರ್ ಒಂದು ಬಟನ್ ಒತ್ತಿಕ್ರೆ ಇದು ಯಾವುದೋ ನೋಡ್ರಿ, ಮೊದಲೇ ನಾವು ಹೇಳ್ತೇವಲ್ಲ, ಈಗ ಸೇವ್ ಮಾಡಿರ್ತೇವೆ ಅಂತ ಹೇಳಿ ಸೇವ್ ಮಾಡಿಟ್ರೆ ಆ ನಂಬರ್ ಬರ್ತೈತಿ, ಆ ಒಂದು ಹಾಡು ಮೂಡ್ತೈತಿ. ಆ ಒಂದು ಕಂಪ್ಯೂಟ್ರ್ ಮೇಲೆ ಒಂದು ಮಂಗ್ಯ ಹೋಗಿ ಕೈ ಒತ್ತಿರೂ, ಆ ಬಟನ್ ಒತ್ತಿರೂ ಅದು ಹಾಡು ಬರ್ತೈತಿ. ಯಾಕೆ? ಮೊದಲಲ್ಲಿ ಟೈಪ್ ಮಾಡಿಟ್ಟೆವು ನಾವು, ಸೇವ್ ಮಾಡಿಟ್ಟೆವು ಅದನ್ನು. ಅಲ್ಲಿ ಹೋಗಿ ಕೂಡಲೇ ಏ ಮಂಗ್ಯ, ಏ ಕುವೆಂಪುನ ಹಾಡು ಹಾಡಿ ಹಾಡಿತು, ಕುವೆಂಪುನ ಹಾಡು ಹಚ್ಚಿತು, ಅದು ಹೋಗಿ ಹಂಗೆ ಹೇಳಕ್ಕೆ ಬರ್ತೈತೇನು ರೀ? ಇಲ್ಲ.
ಹೌದಾ? ಅದಕ್ಕೆ ಇಲ್ಲಿ ಇಂಥ ಒಂದು ವಿಚಾರ ಜೀವನದಲ್ಲಿ ಎಲ್ಲವೂ ಪೂರ್ವ ನಿರ್ಧರಿತವಾಗುತ್ತವೆ ಎಂಬುದನ್ನು ಈ ವಿಧಿವಿಧಾನವು ಜ್ಯೋತಿಷ್ಯ ತಿಳಿಸುತ್ತದೆ. ಹೌದಾ? ಈಗ ನಾವು ಹೇಳ್ತೇವೆ, ನಮ್ಗೆ ಎಷ್ಟೋ ನಮ್ಗೆ ಒಂದು ಹಾನಿಯಾಗಿರ್ತದೆ, ಮನಸ್ಸಿಗೆ ಕೆಟ್ಟಾಗಿರ್ತದೆ, ಇವೆಲ್ಲ ಆಗೋವನ, ಹೌದಿಲ್ರಿ? ಅದಕ್ಕೆ ಈಗ ನಾವು ಈ ಒಟ್ಟ ಪಾಠ, ಈ ಪಾಠದ ಸಾರಾಂಶವನ್ನು ಹೇಳ್ಕೊಂತ ಹೊಂಟು ನಾನು ನಿಮ್ಗೆ. ದಿನನಿತ್ಯದ ಘಟನೆಗಳನ್ನು ವಿಶ್ಲೇಷಿಸಿದಾಗ ಜ್ಯೋತಿಷ್ಯದ ಅಧಿಕೃತತೆ ನಿರಾಕರಣೆ ಆಗುವುದನ್ನು ಮೇಲಿನ ಎಲ್ಲ ಉದಾಹರಣೆ ತಿಳಿಸಬಲ್ತಾ ಇವತ್ತು ನಮ್ಗೆ, ಹೌದಿಲ್ರಿ? ಅದಕ್ಕೆ ಹೇಳ್ತೇವೆ. ಅಥವಾ ಒಂದು ಹೆಣ್ಣು ಮಕ್ಕಳಿಗೆ ಜನ್ಮವಿತ್ತ ತಾಯಿ ಒಬ್ಬಳಿಗೆ ಜ್ಯೋತಿಷ್ಯರು ಈ ಸಾರಿ ಗಂಡು ಮಗುವಿನ ಜನನವಾಗುತ್ತದೆ ಎಂಬ ಹೇಳಿದ್ದರು. ಹೆಣ್ಣು ಮಗು, ಹೌದಿಲ್ರಿ? ಇದೊಂದು ಭಾಳ ದೊಡ್ಡ ಸಮಸ್ಯೆ ಆಗೈತಿ ಇವಾಗ. ಹೆಣ್ಣು ಹುಟ್ಟಬಾರ್ದು, ಹೆಣ್ಣು ಭ್ರೂಣ ಹತ್ಯೆ, ಗಂಡು ಮಗು ಬೇಕು, ಗಂಡು ಮಗು ಬೇಕು ಅಂತ ಹೇಳ್ಯಾರ. ಜ್ಯೋತಿಷಿನ ಕೇಳಕ್ಕೆ ಹೋದ್ರು, ಏ ನೆಕ್ಕಿ ಸಲ ಗಂಡು ಮಗನ ಆಕೈತಿ ನಿನಗೆ, ಗಂಡು ಮಗ ಜನ್ಮ ಕೊಡ್ತೀನಿ ಅಂತ ಹೇಳಿದ್ರು. ಆದರೆ ತೆಪ್ಪಿ ಅದು ಹೆಣ್ಣು ಆತಪ್ಪ, ಮತ್ತೆ ಏನು ಮಾಡೋದಿನ್ನು? ಹೌದಾ? ಅದು ಮಗಳ, ಹೌದಿಲ್ರಿ? ಈಕೆ ಸ್ವತಃ ಹೆಣ್ಣಾಗಿದ್ಕೊಂಡು ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟಂಥವಳು ಹೆಣ್ಣೇ ಆಗಿ ನಾನು ಹೆಣ್ಣದನ್ನು ಬಿಡು ಅನ್ನುವಂಥ ವಿಚಾರ ಬಿಟ್ಟು ಆ ಜ್ಯೋತಿಷನ ಬಡ್ಯಾಕೆ ಹೋದ್ರು, ನೀ ಗಂಡು ಅಂದಿದ್ದಿ ಹೆಣ್ಣಾಗಿ ಹುಟ್ಟಿತು ಅಂತ ಈಗ ಅವ ಹೇಳಿದ. ಭಾಳ ಚೆನ್ನಾಗಿ ಒಂದು ಗಾಡಿ ಮ್ಯಾಗ ಬರೆದಿಟ್ಟಿರ್ತಾರೋ ಗಂಡು ಮಗು ಅಂತ ಬರೆದಿರ್ತಾರ ಅವ್ರು, ಫಿಕ್ಸ್ ಇರ್ತದ ಅದು ಗಂಡು ಮಗು, ಅದನ್ನು ಯಾರಿಗೂ ತೋರಿಸೋಲ್ಲ ಅವ್ರು. ಯಾವಾಗ ಜಗಳ ಬರ್ತಲ್ಲ ಅವಾಗ ನೋಡಲ್ಲಿ ನಿನಗೆ ಹೆಣ್ಣು ಮಗು ಹುಡ್ತದ ನನಗೆ ಗೊತ್ತಿತ್ತು, ತಂದು ಖರೇನ ಅಂತ ತೋರಿಸ್ತಾನವ ಯಾವ ಜ್ಯೋತಿಷ್ಯ. ಮತ್ತು ನಾವು ಸುಳ್ಳು ಅಂತಂದ್ರೆ ಮತ್ತೆ ಅವ್ನ ಜ್ಯೋತಿಷ್ ಕೇಳಕ್ಕೆ ಯಾರೂ ಬರೋದಿಲ್ಲ, ರೊಕ್ಕ ಬರೋದಿಲ್ಲ, ಅವ್ನ ಜೀವನ ನಡೆಯೋದಿಲ್ಲ, ಅವ್ನ ಕೆಲಸ ಮಾಡ್ಬೇಕಾಕತಿ, ಹೌದಾ? ಈ ರೀತಿಯಿಂದ ಅದಕ್ಕೆ ಅಲ್ಲಿ ಬರುತ್ತ ನಾವು ಗಂಡು ಮಗು ಅಂತ ನೋಡಲ್ಲಿ ಗಂಡು ಮಗು ಬರೋದ್ನ ಹೆಣ್ಣು ಮಗು ಬರೋದನ್ನಲ್ಲೋ ನನಗೆ ಮೊದಲೇ ಗೊತ್ತಿತ್ತು, ನಾ ಮೊದಲೇ ನಿಂಗೆ ಯಾಕೆ ಹೇಳಿಲ್ಲ ಅಂದ್ರೆ ಹೆರಿಗೆ ಸಮಯದೊಳಗೆ ನೀ ಹೆಣ್ಣನ್ನು ಹುಡ್ತದಂತ ಕ್ಯಾರ ಅಳತಿ ದುಃಖ ಆಕ್ಕತಿ, ಅವಾಗ ನಿಂಗೆ ದೈಹಿಕವಾಗಿ ನೋವು ಆಕ್ಕತಿ, ಆಮೇಲೆ ಏನರ ಆವತ್ತು ಆ ನಡಿ ದೇವ್ರು ಕೊಟ್ಟು ತಗೋ ಅಂತ ಅವಾಗ ಮತ್ತೆ ಸಮಜಾಯಿಷಿ ಉತ್ತರ ಹೇಳಿ ಅವ ಕಳಿಸ್ಬಿಡ್ತಾನೆ, ಹೌದಾ? ಹಿಂಗೆ ಇಂಥ ವಿಚಾರಗಳು ಸಾಕಷ್ಟು ಆಗ್ತಿರ್ತಾವ. ಅದಕ್ಕೆ ಇಲ್ಲಿ ಇಂಥ ವಿಚಾರಗಳನ್ನು ನಾವು ನಮ್ಮ ವಿಚಾರದ ತಳಹದಿಯ ಮೇಲೆ ಇವನ್ನೆಲ್ಲ ನಂಬಬೇಕು ಅನ್ನುವಂಥ ಮಾತನ್ನು ಇಲ್ಲಿ ಎಚ್ ನರಸಿಂಹಯ್ಯನವರು ಈ ಪಾಠದೊಳಗೆ ನಮ್ಗೆ ತಿಳಿಸ್ತಾ ಇದ್ದಾರೆ. ಇವತ್ತು ಒಂದು ನಮ್ಮ ಕೆಟ್ಟದ್ದು ಏನಪ್ಪ ಅಂತಂತಂದ್ರೆ ನೋಡ್ರಿ, ಇಲ್ಲಿ ಅದಕ್ಕಿಂತ ಮೊದಲೊಂದು ಉದಾಹರಣೆ ಏನು ಕೊಟ್ಟಾನಪ್ಪ ಅಂತಂದ್ರೆ, ಬುದ್ಧನು ವಿನಯ ಪೀಠಿಕಾ ಎನ್ನುವ ಗ್ರಂಥದಲ್ಲಿ ಯಾರು ನಕ್ಷತ್ರಗಳ ಲೆಕ್ಕಾಚಾರದಂಥ ತಂತ್ರಗಳ ಜೀವನ ನಡೆಸುತ್ತಾರೋ ಇವರನ್ನು ದೂರ ಇರಬೇಕು ಅಂತ ಹೇಳ್ತಾನೆ. ಯಾಕಂದ್ರೆ ನಕ್ಷತ್ರಗಳ ಮೇಲೆ ಜೀವನ ನಡೆಸೋ ಅವರಿಂದ ದೂರ, ಅವರು ಭಾಳ ದುಷ್ಟರು ಅವರು, ಹೌದಿಲ್ಲ ಅಂತ. ಅದಕ್ಕೆ ಹೇಳಿದ್ನಲ್ಲ, ಮನುಷ್ಯನ ಜೀವನ ಪಂಚಾಂಗದ ಮೇಲೆ ನಡೆಯುವುದಿಲ್ಲ, ಒಂದು ಸ್ವಲ್ಪ ಹೊಂದಾಣಿಕೆ ಅನ್ನೋ ಇರಬೇಕು ಅಂತಿಲ್ಲ ಅಂತ ಹೇಳ್ತಾರೆ. ಇವತ್ತು ಒಬ್ಬ ವಿಜ್ಞಾನ ಶಿಕ್ಷಕ ಆದಂಥವ ಶಾಲೆಯೊಳಗೆ ಮಕ್ಕಳಿಗೆ ವಿಜ್ಞಾನವನ್ನು ಬೋಧನೆ ಮಾಡ್ತಾನೆ, ಆ ಗ್ರಹಗಳು ಇಂಥ ನಂಬರ್ ಅಂತ ಹೇಳ್ತಾನೆ. ಮನೆಗೆ ಹೋಗಿ ಗ್ರಹ ನಡೆದಾಗ ಅವ ಜಾಕ ಮಾಡ್ತಾನೆ, ಏನೂ ತಿನ್ನೋದಿಲ್ಲ. ಅಂದ್ರೇನು ಆಚಾರ ಹೇಳೋದು ಬದ್ನಿಕಾಯಿ ತಿನ್ನೋದು, ಹೌದಿಲ್ಲ? ಅದಕ್ಕೆ ಒಟ್ಟಾರೆಯಾಗಿ ಇದೇನಪ್ಪ ಅಂತಂದ್ರೆ ಇಲ್ಲಿ ನಿಮಗೆ ಬೇಕಾದ್ರೆ ನೀವು ಜ್ಯೋತಿಷ್ ನಂಬಬೇಕು, ಬ್ಯಾಡಾರ ಬಿಡಬೇಕು. ಜ್ಯೋತಿಷ್ ನಂಬೋದು ಬಿಡೋದು ನಿಮ್ಮ ನಿಮ್ಮ ವೈಯಕ್ತಿಕವಾದಂಥದ್ದು. ದೇವರ ಪೂಜಾ ಮಾಡೋದು ಬಿಡೋದು ನಿಮ್ಮ ನಿಮ್ಮ ವೈಯಕ್ತಿಕವಾದಂಥದ್ದು. ನಿಮ್ಮ ಮನಸ್ಸು ಶುದ್ಧಿಗೋಸ್ಕರವಾಗಿ ಪೂಜೆ ಮಾಡಿರಿ, ಹೌದಲ್ಲ? ನಿಮ್ಮ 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 ಭಾವನೆ ಶುದ್ಧ ಆಗ್ಲಿಕ್ಕೆ, ನಿಮ್ಮ ವಿಚಾರ ಶುದ್ಧ ಆಗಕ್ಕೆ, ನಿಮ್ಮ ಮನಸ್ಸು ಗಟ್ಟಿ ಆಗಕ್ಕೆ ಜ್ಯೋತಿಷ್ ಕೇಳ್ರಿ, ಬೇಕಾದ್ರೆ ಬಿಡ್ರಿ. ಒಟ್ಟು ನಿಮ್ಮ ವಿಚಾರತೆ ಭಾಳ ಮುಖ್ಯ ಅನ್ನುವಂಥ ಹಿನ್ನೆಲೆಯೊಳಗೆ ಈ ಪಾಠವನ್ನು ಇಲ್ಲಿ ಮುಗಿಸ್ತಾ ಇದೆ.